Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
240ನೇ ಪರಿಚ್ಛೇದಕ್ಕೆ ತರೋದಕ್ಕೆ ಮುಂದಾಯ್ತಾ ಕೇಂದ್ರ? ಸಂಸತ್ತಿನಲ್ಲಿ 131ನೇ ತಿದ್ದುಪಡಿ ಮಸೂದೆ ಪ್ರಸ್ತುತಪಡಿಸೋದಕ್ಕೆ ಪ್ಲಾನ್ ನಡೆಸ್ತಾ ಇದೆಯಾ ಕೇಂದ್ರ ಅಂತ. ಕೇಂದ್ರದ ಈ ಪ್ರಸ್ತಾಪಕ್ಕೆ ಪಂಜಾಬ್ ರಾಜಕೀಯ ಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿವೆ. ಚಂಡೀಗಢವನ್ನ ಪಂಜಾಬ್ನಿಂದ ಕಿತ್ತುಕೊಳ್ಳುವಂತ ಪ್ರಯತ್ನ ಇದು ಅಂತೇಳಿ ಕಿಡಿಕಾರಿರೋದು ಪಂಜಾಬ್ನ ಪಕ್ಷಗಳು. ಆಪ್ ಇರ್ಬೋದು, ಅಕಾಲಿ ದಳ ಜೊತೆಗೆ ಕಾಂಗ್ರೆಸ್ ಪಕ್ಷಗಳಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಪಂಜಾಬನ್ನ ಕಿತ್ಕೊಳ್ಳುವಂತ ಯತ್ನ ಇದು ಅಂತ ಪಂಜಾಬ್ ಕಾಂಗ್ರೆಸ್ ಅಧ್ಯಕ್ಷ ಅಮರಿಂದರ್ ಸಿಂಗ್ ರಾಜಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು ಸಂಪೂರ್ಣ ಅನ್ಯಾಯ ಅಂತ ಅಮರಿಂದರ್ ಸಿಂಗ್ ರಾಜಾ ಕಿಡಿಕಾರಿದ್ದಾರೆ. ಕೇಂದ್ರದ ಈ ನಡೆಯನ್ನ ಸಮರ್ಥನೆ ಮಾಡಿಕೊಂಡಂತ ಬಿಜೆಪಿಯ ನಾಯಕರು. ಹಾಗಾದ್ರೆ ಈ ಆರ್ಟಿಕಲ್ 240 ಅಂದ್ರೆ ಏನು? ಯಾತಕ್ಕೆ ಈ ರೀತಿ ಚಂಡೀಗಢವನ್ನ ಕಿತ್ಕೊಳ್ಳುವಂತ ಯತ್ನವನ್ನ ಕೇಂದ್ರ ಸರ್ಕಾರ ಮಾಡ್ತಿದೆ ಅಂತೇಳಿ ಪಂಜಾಬ್ ಆರೋಪ ಮಾಡ್ತಾ ಇರೋದು, ಪಂಜಾಬ್ನಲ್ಲಿ ಇರುವಂತಹ ಪಕ್ಷಗಳ ಆರೋಪ ಮಾಡ್ತಿರೋದು ನೋಡೋದಾದ್ರೆ, ರಾಷ್ಟ್ರಪತಿಗಳು ನೇರ ಕಾನೂನು ರೂಪಿಸುವಂತ ಅವಕಾಶ ಇರುತ್ತೆ. ಕೇಂದ್ರಾಡಳಿತದ ಪ್ರದೇಶದಲ್ಲಿ ಕಾನೂನು ರೂಪಿಸುವ ಅವಕಾಶ ಇರುತ್ತೆ. ಕೇಂದ್ರಾಡಳಿತ ಪ್ರದೇಶಗಳಾದ ಅಂಡಮಾನ್ ಇರ್ಬೋದು, ನಿಕೋಬಾರ್, ಲಕ್ಷದ್ವೀಪ್ ಮತ್ತೆ ಪುದುಚೇರಿ ಹಾಗೂ ದಾದ್ರಾ, ನಾಗರ್ ಹವೇಲಿ, ದಮನ್ ಮತ್ತು ದಿಯು ಇವೆಲ್ಲ ಕೂಡ ಕೇಂದ್ರಾಡಳಿತ ಪ್ರದೇಶಗಳು. ಇವುಗಳೆಲ್ಲ ಆರ್ಟಿಕಲ್ 240 ಅಡಿಗೆನೆ ಬರ್ತವೆ. ಆದರೆ ಚಂಡೀಗಢ ಕೇಂದ್ರಾಡಳಿತ ಪ್ರದೇಶವಾದರೂ ಆರ್ಟಿಕಲ್ 240 ಅಡಿಗೆ ಬರೋದಿಲ್ಲ. ಹೀಗಾಗಿ ಅಲ್ಲಿನ ಪಕ್ಷಗಳು, ಪಂಜಾಬ್ನ ಪಕ್ಷಗಳು ವಿರೋಧ ವ್ಯಕ್ತಪಡಿಸಿರೋದು. ಹರಿಯಾಣ ರಾಜ್ಯವು 1966ರಲ್ಲಿ ಪಂಜಾಬ್ನಿಂದ ಪ್ರತ್ಯೇಕಗೊಂಡಿತ್ತು. ಈ ವೇಳೆ ಎರಡೂ ರಾಜ್ಯಗಳು ಚಂಡೀಗಢವೇ ರಾಜಧಾನಿ ಆಗಬೇಕು ಅಂತೇಳಿ ಪಟ್ಟು ಹಿಡಿದಿದ್ವು. ನಂತರ ಇದು ಪಂಜಾಬ್ ಹಾಗೂ ಚಂಡೀಗಢ ಜಂಟಿ ರಾಜಧಾನಿ ಆಯಿತು. ಸದ್ಯ ಪಂಜಾಬ್ನ ರಾಜ್ಯಪಾಲರೇ ಚಂಡೀಗಢದ ಆಡಳಿತ ನಿರ್ವಹಣೆ ಮಾಡ್ತಾ ಇರೋದು. ಈಗ ಕೇಂದ್ರ ಸರ್ಕಾರ ಚಂಡೀಗಢವನ್ನ ಆರ್ಟಿಕಲ್ 240ಗೆ ಒಳಪಡಿಸೋದಕ್ಕೆ ಅಂತ ಪ್ಲಾನ್ ಮಾಡ್ತಾ ಇದೆ. ಈ ರೀತಿ ಆಗ್ಬಿಟ್ರೆ ಅದು ಪಂಜಾಬ್ ನಿಯಂತ್ರಣದಿಂದ ಕೈ ತಪ್ಪಿ ಹೋಗಬಹುದು. ಹೀಗಾಗಿ ಪಂಜಾಬ್ ರಾಜಕೀಯ ನಾಯಕರು ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಪಂಜಾಬನ್ನ ನೀವು ಕಿತ್ಕೊಳ್ಳುವಂತ ಯತ್ನವನ್ನ ಮಾಡ್ತಾ ಇದ್ದೀರಿ ಅಂತೇಳಿ ಅವರು ಆರೋಪ ವ್ಯಕ್ತಪಡಿಸ್ತಾ ಇರೋದು.
ਜਿਹੜਾ ਪਾਰਲੀਮੈਂਟ ਦੇ ਵਿੱਚ ਲੈ ਕੇ ਆ ਰਹੇ ਨੇ, ਜਿਹੜਾ ਪੰਜਾਬ ਚੰਡੀਗੜ੍ਹ ਪੰਜਾਬ ਦੀ ਰਾਜਧਾਨੀ ਸੀ, ਉਹਦਾ ਗਵਰਨਰ ਅੱਗੇ ਪੰਜਾਬ ਦਾ ਗਵਰਨਰ ਚੰਡੀਗੜ੍ਹ ਦਾ ਗਵਰਨਰ ਸੀ, ਪਰ ਹੁਣ ਇਹਨਾਂ ਦੇ ਵਿੱਚ ਅੱਗੇ ਇੱਕ ਸਟੈਪ ਹੋਰ ਕੀਤਾ ਜਾ ਰਿਹਾ ਵੀ ਉਹਦਾ ਗਵਰਨਰ ਵੱਖ ਕੀਤਾ ਜਾ ਰਿਹਾ ਐਡਮਿਨਿਸਟ੍ਰੇਟਿਵ ਦੇ ਤੌਰ ਤੇ। ਇਹ ਪੰਜਾਬ ਦੇ ਹੱਕਾਂ ਦੇ ਉੱਤੇ ਸਿੱਧਾ ਸਿੱਧਾ ਡਾਕਾ ਹੈ। ਉਹ ਜਿਵੇਂ BBMB ਦੇ ਉੱਤੇ, ਜਿਵੇਂ ਚੰਡੀਗੜ੍ਹ ਦੇ ਉੱਤੇ, ਜਿਵੇਂ ਪੰਜਾਬ ਯੂਨੀਵਰਸਿਟੀ ਦੇ ਡਾਕੇ ਮਾਰੇ ਜਾ ਰਹੇ ਸਨ, ਉਹੀ ਕਦਮਾਂ ਦੇ ਵਿੱਚ ਅੱਗੇ ਵਧਣ ਦੀ ਕੋਸ਼ਿਸ਼ ਕਰ ਰਹੇ ਆ।
91 ਮੈਂਬਰੀ ਜਿਹੜਾ ਸੰਘਰਸ਼ ਸਾਡਾ ਪਹਿਲਾਂ ਚੱਲ ਰਿਹਾ, ਸੈਂਟਰ ਦੱਸ ਰਿਹਾ ਵੀ ਅਸੀਂ ਪਿੱਛੇ ਨਹੀਂ ਹਟਾਂਗੇ। ਇਹ ਪੰਜ ਪਿੰਡਾਂ ਨੂੰ, ਜਿਵੇਂ ਮਹਾਭਾਰਤ ਵਿੱਚ ਪੰਜ ਪਿੰਡਾਂ ਨੂੰ ਮੰਗੇ ਸਨ ਤੇ ਪੰਜ ਪਿੰਡ ਨਹੀਂ ਦਿੱਤੇ ਸਨ, ਤੇ ਇਹ ਸਾਰੇ ਰਾਜ ਨੂੰ ਅੱਗੇ ਗਵਾਉਣ ਵਾਲੀ ਗੱਲਾਂ ਵੱਲ ਵੱਧ ਰਹੇ ਆ। ਇਹਨਾਂ ਨੂੰ ਦੱਸਣਾ ਚਾਹੁੰਦੇ ਆ, ਪੰਜਾਬ ਦੇ ਲੋਕ ਪਿੱਛੇ ਨਹੀਂ ਹਟਣਗੇ। ਉਹ ਆਪਣੇ ਫੈਡਰਲ ਰਾਈਟਸ ਲਈ ਜਿਹੜਾ ਇਹਨਾਂ ਨਾਲ ਨਾ ਇਨਸਾਫੀ ਹੁੰਦੀ ਆਈ ਹੈ, ਉਹਦੇ ਖਿਲਾਫ ਲਾਮਬੰਦੀ ਕਰਨਗੇ ਤੇ ਸੰਘਰਸ਼ਾਂ ਨੂੰ ਵੱਡਾ ਕਰਨਗੇ। ਇਹਦੇ ਵਿੱਚ ਉਹਨਾਂ ਨੂੰ ਜੋ ਵੀ ਝੱਲਣਾ ਪਵੇ, ਉਹ ਅਸੀਂ ਕੀਮਤਾਂ ਅਦਾ ਕਰਨ ਨੂੰ ਤਿਆਰ ਆ। ਸੋ ਮੈਂ ਤੁਹਾਨੂੰ ਅਪੀਲ ਕਰਨਾ ਵੀ ਆਉਣ ਵਾਲੀ 26
देश का बंटवारा नहीं हुआ था 1947 से पहले की बात, तो जो लाहौर था, लाहौर पंजाब की राजधानी हुआ करता था। बंटवारा होने के बाद चंडीगढ़ पंजाब की राजधानी बन गया। फिर डिवाइडेशन हुआ, स्टेट नए बने।